ಏನಂದ್ರೆ, ನೀವ್ ಮಾಡಿದ್ದು ನಿಮ್ಗೇ ಚೆನ್ನಾಗಿದ್ಯಾ? ನೀವಿಲ್ದೇ ನಾನ್ ಎಷ್ಟ್ ಕಷ್ಟ ಪಡ್ತಾ ಇದೀನಂತ ನಿಮಿಗ್ ಗೊತ್ತಾ? ನಿಮಿಗೆ ಸಾಲ ಕೊಟ್ಟವ್ರೆಲ್ರೂ ದಿನಾ ನಮ್ಮನೆಗ್ ಬಂದು ತುಂಬಾ ಗಲಾಟೆ ಮಾಡ್ತಾ ಇದಾರೆ. ನೀವಿರೋವರ್ಗೂ ನನಗ್ ಯಾವ್ ತೊಂದ್ರೆನೂ ಇಲ್ಲ. ಇವಾಗ್ ಒಂದೊಂದ್ ದಿನನೂ ಕಳ್ಯೋದೇ ತುಂಬಾ ಕಷ್ಟವಾಗಿದೆ. ನಿಮಿಗ್ ಸಾಲ ಕೊಟ್ಟವ್ರೆಲ್ರಿಗೂ ಏನ್ ಉತ್ರ ಹೇಳೋದಂತನೇ ಗೊತ್ತಾಗ್ತಾ ಇಲ್ಲ. ನೀವು ಎಷ್ಟ್ ಕಷ್ಟಪಟ್ಟು ಕುಟುಂಬನ ನಡ್ಸಿದೀರಂತ ಈಗ ಗೊತ್ತಾಯ್ತು. ಈ ಕಷ್ಟದಿಂದೆಲ್ಲ ಹೊರಗಡೆ ಬರೋಕೆ ನೀವೇ ನನಗೆ ಏನಾದ್ರೂ ಒಂದು ದಾರಿ ತೋರಿಸ್ಬೇಕು. ಹ್ಮ್. ಯಾರ್ರೀ ನೀವು? ನಿಮ್ಗೇನ್ ಬೇಕು?
ನಾವು ನಿಮ್ಮ ಯಜಮಾನ್ರು ಪ್ರತಾಪ್ ಫ್ರೆಂಡ್. ಒಂದು ಮುಖ್ಯವಾದ ವಿಷಯವಾಗಿ ನಿಮ್ಮನ್ನು ನೋಡ್ಲಿಕ್ಕೆ ಬಂದ್ವಿ.
ಓ ಹೌದಾ, ಸರಿ ಒಳಗ್ಬನ್ನಿ.
ಹ್ಞೂ
ಸ್ವಲ್ಪ ಇರಿ, ಕುಡಿಯಕ್ಕೆ ಟೀ ಮಾಡ್ಕೊಂಡ್ ತಗೊಂಬರ್ತೀನಿ.
ಸರಿ ರೀ.
ಹಾಂ, ಸರಿ ರೀ.
ತಗೊಳ್ಳಿ.
ನೀವು ಕುತ್ಕೊಳ್ಳಿ ಮೇಡಮ್, ಮಾತಾಡೋಣ.
ಹ್ಮ್.
ನಾವು ಪ್ರತಾಪನ್ ಫ್ರೆಂಡ್ಸ್ ರೀ. ಅವನು ತೀರ್ ಹೋದಾಗ್ಲೂ ನಾವಿಬ್ಬರು ಇಲ್ಲೇ ಇದ್ವಿ ಮೇಡಮ್.
ಓ ಹೌದಾ, ಸಾರಿ ರೀ. ಆವತ್ತು ಯಾರನ್ನೂ ನಾನ್ ಸರ್ಯಾಗ್ ಗಮನಿಸ್ಲಿಲ್ಲ.
ಪರವಾಗಿಲ್ಲ ರೀ, ಆ ಪರಿಸ್ಥಿತಿಯಲ್ಲಿ ಎಲ್ರ ಮನಸ್ಸು ಹಂಗೇ ಇರುತ್ತೆ.
ಸರಿ, ವಿಷ್ಯ ಏನು ಹೇಳಿ.
ನಾವು ಈಗ ಯಾಕೆ ಬಂತು ಅಂದರೆ, ಪ್ರತಾಪ್ ಹತ್ರ ನಾವು ಐದು ಲಕ್ಷ ಸಾಲ ತಗೊಂಡಿದ್ವಿ. ಒಂದು ತಿಂಗಳಲ್ಲೇ ವಾಪಸ್ ಕೊಡ್ತೀವಂತ ಹೇಳ್ತು. ಆದರೆ ಅಷ್ಟರಲ್ಲೇ ಅವನು ತೀರೋಗ್ಬಿಟ್ಟ. ಅದಕ್ಕೆ ನಾವು ಆ ದುಡ್ಡನ್ನ ನಿಮಗೆ ತಿರುಗಿ ಕೊಡೋದಕ್ಕೆ ಬಂದಿದ್ವಿ.
ಹ್ಮ್.
ತುಂಬ thanks ರೀ.
ಏನಾಯ್ತ್ರಿ? ಇವಾಗ ಯಾಕೆ ಅಳ್ತಾ ಇದ್ದೀರಾ? ಪ್ರತಾಪ್ಗೆ ಕೊಡ್ಬೇಕಾದ ದುಡ್ಡು ಕೊಟ್ವಲ್ವಾ?
ಅದಿಲ್ಲ ರೀ, ನನ್ ಗಂಡಂಗೆ ತುಂಬಾನೇ ಸಾಲ ಇದೆ. ಪ್ರತಿದಿನನೂ ಯಾರಾದ್ರೂ ಒಬ್ರು ಸಾಲನ ವಾಪಸ್ ಕೊಡಿ ಅಂತ ಜಗಳ ಮಾಡ್ತಾ ಇದಾರೆ. ಈ ಸಾಲನೆಲ್ಲ ತೀರ್ಸೋಕೆ ದಾರಿನೇ ಇಲ್ದೇ ಇದ್ದೆ. ನೀವು ಕೊಟ್ಟ ಈ ಹಣ ನಾನಿವಾಗಿರೋ ಈ ಪರಿಸ್ಥಿತಿಗೆ ತುಂಬಾ ಹೆಲ್ಪ್ ಆಗಿರತ್ತೆ ರೀ. ಸಾಧಾರಣವಾಗಿ ಯಾರತ್ರಾದ್ರೂ ಸಾಲ ತಗೊಂಡ್ರೆ ಅವ್ರಿಗೆ ಸಾಲ ಕೊಟ್ಟೋರು ತೀರ್ಕೊಂಬಿಟ್ರೆ ಆ ಸಾಲನೆಲ್ರೂ ಹಾಗೇ ಮುಚ್ಚಿಟ್ಬಿಡ್ತಾರೆ. ಅಷ್ಟರ ಮಟ್ಟಿಗೆ ಕಲಿಕಾಲ ಆಗೋಯ್ತು ರೀ. ಆದ್ರೆ ನೀವು ವಾಪಸ್ ಕೊಟ್ಟಿದೀರ. ನಿಜ್ವಾಗ್ಲೂ ನೀವ್ ತುಂಬಾ ಒಳ್ಳೆಯೋರು. ನನ್ ಗಂಡ ಬೇರೇವ್ರತ್ರ ತಗೊಂಡಿದ್ ಸಾಲ ಎಲ್ಲನೂ ನೀವು ಕೊಟ್ಟ ಈ ಹಣದಿಂದ ತೀರ್ಸಣ ಅಂತ ಇದೀನಿ. ಇರೋ ಸಾಲನೆಲ್ಲ ಒಂದೂ ಬಿಡ್ದೇ ತೀರ್ಸ್ಬಿಟ್ಟು ನಾನ್ ನೆಮ್ಮದಿಯಾಗಿರಣ ಅಂತ ಇದೀನಿ. ನೀವು ಬರೋಕ್ಕಿಂತ ಮುಂಚೆ ಕೂಡ ಸಾಲನೆಲ್ಲ ಹೇಗೆ ತೀರ್ಸೋದಂತ ಅಳ್ತಾ ಹೇಳ್ಕೊತಾ ಇದ್ದೆ. ನನಗೇನೋ ಅವ್ರೇ ನಿಮ್ಮನ್ನಿಲ್ಲಿಗ್ ಕಳ್ಸಿದ್ಹಾಗೆ ಅನ್ನಿಸ್ತಾ ಇದೆ.
ಹ್ಮ್ ಹ್ಮ್
ನನ್ನಿಂದ ನಿಮ್ಮಿಬ್ರನ್ನೂ ಜೀವನ ಪೂರ್ತಿ ಮರೆಯಕ್ಕಾಗಲ್ಲ ರೀ.
ಪರವಾಗಿಲ್ಲ ರೀ. ಮೊದಲೇ ನೀವು ಕಷ್ಟದಲ್ಲಿದ್ದೀರಂತ ನಮಗೆ ಗೊತ್ತು. ನಾವಿಬ್ಬರೂ ಪ್ರತಾಪ್ಗೆ ತುಂಬ ಕ್ಲೋಸ್ ಫ್ರೆಂಡ್ಸ್. ನಿಮಗೇನಾದ್ರೂ ಸಹಾಯ ಬೇಕಿದ್ರೆ ನಮ್ಮತ್ರ ಕೇಳಿ, ಸಂಕೋಚ ಪಡಬೇಡಿ.
ಓಕೆ ರೀ, thanks ರೀ.
ಹೌದು, ಮಗು ಎಲ್ಲಿ ಕಾಣ್ತಾನೆ ಇಲ್ವಲ್ಲ?
ಅವ್ಳು ಸ್ಕೂಲಿಗ್ ಹೋಗಿದಾಳೆ.
ಓ ಹೌದಾ, ಓಕೆ.
ನೀವ್ ನನಗೊಂದ್ ಚಿಕ್ಕ ಸಹಾಯ ಮಾಡ್ತೀರಾ?
ಏನಂತ ಹೇಳಿ, ನಿಮಗೆ ಯಾವ ಸಹಾಯ ಬೇಕಾದರೂ ನಾವು ಮಾಡ್ತೇವಿ.
ಪ್ರತಾಪ್ ಜೀವಂತ್ವಾಗಿರೋ ತನ್ಕ ಅವ್ರ್ ಯಾವ್ ಕೆಲ್ಸಕ್ಕೂ ಅವ್ರ್ ಬಿಡ್ಲೇ ಇಲ್ಲ ರೀ. ನನಗ್ ಯಾವ್ ಕಷ್ಟನೂ ಕೊಡ್ದೇ ರಾಣಿ ಥರ ನೋಡ್ಕೊಂಡ್ರು. ಆದ್ರೆ ಈಗ ನನ್ ಮಗ್ಳು ಭವಿಷ್ಯಕ್ಕೋಸ್ಕರ ನಾನ್ ಕೆಲ್ಸ ಮಾಡಿ ಸಂಪಾದ್ನೆ ಮಾಡ್ಲೇಬೇಕು. ನಿಮಿಗ್ ಗೊತ್ತಿರೋ ಆಫೀಸಲ್ಲಿ ಯಾವ್ದಾದ್ರೂ ಒಳ್ಳೆ ಕೆಲ್ಸ ಇದ್ರೆ ಹೇಳ್ರಿ.
ಹ್ಮ್.
ನನಗ್ ಮಾತ್ರ ಒಂದ್ ಒಳ್ಳೆ ಕೆಲ್ಸ ಸಿಕ್ಕುದ್ರೆ ನಾನು ನನ್ ಮಗಳೂ ಜೀವನ ಸಾಗಿಸ್ತೀವಿ. ಸ್ವಲ್ಪ ಹೆಲ್ಪ್ ಮಾಡ್ರಿ.
ಏನ್ರಿ ನೀವು ಈ ಥರ ಮಾತಾಡ್ತಾ ಇದ್ದೀರಾ? ನಮ್ಮ ಫ್ರೆಂಡು ಪ್ರತಾಪ್ಗೋಸ್ಕರ ನಾವು ಏನು ಸಹಾಯನಾದರೂ ಮಾಡ್ತೀವಿ. ನಿಮ್ಗೆ ಯಾವುದಾದ್ರೂ ಒಳ್ಳೆ ಕೆಲಸ ನೋಡಿ ಇನ್ಫಾರ್ಮ್ ಮಾಡ್ತೀವಿ, ಸರಿನಾ?
Thanks ರೀ.
ನಾವು ಯಾವಾಗಲೂ ನಿಮಗೆ ಸಪೋರ್ಟಾಗಿರ್ತೀವಿ. ನಿಮಗೆ ಯಾವಾಗ ಏನು ಸಹಾಯ ಬೇಕಿದ್ರೂ ನಮ್ಮನ್ನು ಕೇಳಿ. ಆಯ್ತ್ರಿ, ನಾವಿನ್ನು ಹೋಗಿ ಬರ್ತೀವಿ.
ಅಯ್ಯೋ, ಸ್ವಲ್ಪ ವೇಯ್ಟ್ ಮಾಡ್ರಿ, ನಾನೇನಾದ್ರೂ ಅಡಿಗೆ ಮಾಡ್ತೀನಿ. ಇಬ್ರೂ ಊಟ ಮಾಡ್ಕೊಂಡ್ ಹೋಗಿ.
ಇಲ್ಲ, ಅದೆಲ್ಲ ಏನು ಬೇಡ. ನಮಗೆ ಸ್ವಲ್ಪ ಕೆಲಸ ಇದೆ. ಇನ್ನೊಂದು ದಿನ ಬಂದು ಖಂಡಿತ ಊಟ ಮಾಡ್ಕೊಂಡು ಹೋಗ್ತೀವಿ.
ಆಯ್ತು ರೀ, ತುಂಬಾ thanks ರೀ.
ಅದೆಲ್ಲ ಪರವಾಗಿಲ್ಲ ರೀ, ನಾವು ಬರ್ತೀವಿ.
ಹ್ಞೂ
ಹ್ಮ್.
ಹ್ಞೂ, ಬಾರೋ.
ಹ್ಞೂ.
ಸರಿ ರೀ, ಯಾವ್ದಾದ್ರು ಒಳ್ಳೆ ಕೆಲಸ ನೋಡಿ ಫೋನ್ ಮಾಡ್ತೀವಿ. ನಾವು ಬರ್ತೀವಿ.
ಹ್ಮ್, ಸರಿ ರೀ. ಹ್ಮ್.
ಸರಿ, ನಾವು ಹೋಗಿ ಬರ್ತೀವಿ.
ಹ್ಮ್. ತುಂಬ thanks ರೀ. ತುಂಬ thanks. ಹ್ಮ್.